ಗುಡಿಬಂಡೆ ಪಟ್ಟಣದ ಬೆಟ್ಟದ ಕೆಳಗಿನ ಪೇಟೆಯ ಕನ್ನಡ ಮುನಿಯಮ್ಮ ಎಂಬುವರ ಎರಡು ಕುರಿಗಳು ಹಠಾತ್ತಾಗಿ ಸಾವನ್ನಪ್ಪಿದ್ದು, ಈ ಬಡಮಹಿಳೆ ಕುರಿ ಸಾಗಾಣಿಕೆಯಿಂದ ಜೀವನ ನಿರ್ವಹಣೆ ನಡೆಸುತ್ತಿದ್ದಾರೆ. ಈ ಕುರಿಗಳ ಮರಣದಿಂದ ದಿಕ್ಕೆಟ್ಟು ಸರ್ಕಾರದಿಂದ ಬರುವ ವಿಮಾ ಹಣದ ಪರಿಹಾರಕ್ಕಾಗಿ ಕುರಿಗಳ ಕಳೇಬರದೊಂದಿಗೆ ಇಂದು ಗುಡಿಬಂಡೆ ಪಶು ಆಸ್ಪತ್ರೆಗೆ ಬಂದಿದ್ದಾರೆ. ಇಂದು ಭಾನುವಾರವಾದ್ದರಿಂದ ಕೇವಲ ಡಿ ಗ್ರೂಪ್ ನೌಕರರನ್ನು ಹೊರತುಪಡಿಸಿ ಪಶುವೈದ್ಯಾಧಿಕಾರಿಗಳು ಹಾಜರಿಲ್ಲದ ಕಾರಣ ಕುರಿಗಳ ಶವಪರೀಕ್ಷೆ ಮಾಡಿಸಲಾಗಿಲ್ಲ. ಇನ್ಶೂರೆನ್ಸ್ಗಾಗಿ ಕುರಿಗಳ ಶವಪರೀಕ್ಷೆ ಮುಖ್ಯವಾಗಿದ್ದು, ಈ ಸಮಯದಲ್ಲಿ ದಲಿತ ಸಂಘರ್ಷ ಸಮಿತಿಯ ಜಿ.ವಿ. ಗಂಗಪ್ಪ ಆಗಮಿಸಿ ಪಶು ಆಸ್ಪತ್ರೆಯ ಪಶು ವೈದ್ಯಾಧಿಕಾರಿಗಳ ಗೈರು ಹಾಜರಿ ಬಗ್ಗೆ ಆಕ್ರೋಶ ವ್ಯಕ್ತಪಡಿಸಿದರು.
ಪೋಸ್ಟ್ ಮಾರ್ಟಮ್ ಮಾಡಬೇಕು ಅನ್ನೋದು ಪ್ರಮುಖ ನಮಗೆ ಒತ್ತಾಯ ಆಗಿದೆ. ಇದು ಯಾಕೆ ಈ ರೀತಿಯಾಗಿ ಮಾಡುವಂಥ ಸರ್ಕಾರದ ವ್ಯವಸ್ಥೆ? ಆಮೇಲೆ ಮೇಲಾಗಿ ಒಂದು ಏಜೆನ್ಸಿ ಮುಖಾಂತರ 108 ಒಂದು ಎಮರ್ಜೆನ್ಸಿ ಇದೆ, ಏಜೆನ್ಸಿ ಮುಖಾಂತರ ಅವರು ಡಾಕ್ಟರ್ ಇದ್ದಾರೆ. ನಮ್ಮದು ಕೆಲಸ ನಮ್ಮ ಕೆಲಸ ಅಲ್ಲ ಅದು, ನಾವು ಎಮರ್ಜೆನ್ಸಿ ನೋಡ್ತೀವಿ ಅಂತ. ಈಗ ನಾವು ಎಲ್ಲಿ ತಗೊಂಡು ಹೋಗ್ಬೇಕು ಪರಿಹಾರ ಹೇಳಿ ಹೋಗಿ? ಎಲ್ಲೋಡಲ್ಲಿ ಇದ್ದಾರೆ ಡಾಕ್ಟ್ರು ಅಂದ್ರೆ ಇಲ್ಲ, ಸೋಮೇನಹಳ್ಳಿ ಇದ್ದಾರೆ ಡಾಕ್ಟ್ರು ಇಲ್ಲ, ಬೇರೆ ಎಲ್ಲೋ ಕ್ಯಾಂಪಲ್ಲಿ ಇದ್ದಾರೆ ಇಲ್ಲ. ನಮಗಿರೋದು ಒಬ್ಬರೇ ಒಬ್ಬರು ಡಾಕ್ಟ್ರ್ ಇದ್ದೀವಿ, ಮೇಡಮ್ ಅವರಿಬ್ಬರು ಇದ್ದಾರೆ, ಯಾರು ನೋಡ್ತಿದ್ದಾರೆ, ನಾನಿದ್ದೀನಿ ಅಂತ ಹೇಳಿ ಅಸಹಾಯಕತೆಯನ್ನು ತೋಡ್ಕೊಳ್ತಾ ಇದ್ದಾರೆ. ಹಾಗಾಗಿ ಆ ಪಶುಗಳಾದರೂ ನೋಡಿ ಅಂತ. ನಮ್ಮ ಮನುಷ್ಯ ಆಸ್ಪತ್ರೆ ಅಂತೂ ಬಿಟ್ಟಾಗಿದೆ, ನಾಳೆ ಬರ್ತಾರೆ ಎಲ್ಲರೂ. ಪ್ರತಿ ಭಾನುವಾರನೂ ಅಫಿಷಿಯಲ್ಸು ಇರೋದಿಲ್ಲ, ಜೊತೆಗೆ ಇದು ಈ ರೀತಿ ಪಶುಗಳಿಗೆ ನೋಡುವಂಥದ್ದು ಇಲ್ಲ, ಸತ್ತೋಗಿದೆ. ಅದನ್ನು ಹೋಗ್ಲಿ ಅಟ್ಲೀಸ್ಟ್ ಸರ್ಕಾರದಲ್ಲಿ ಏನೋ ಪರಿಹಾರ ಪಡೆಯೋಣ, ಅದನ್ನು ಕುಯ್ರಪ್ಪ ಪೋಸ್ಟ್ ಮಾರ್ಟಮ್ ಮಾಡಿದೆ ಅಂದರೆ ಅವ್ರು ಹೇಳ್ತಿದ್ದಾರೆ ನಾನು ನಾಳೆ ಬಂದು ಮಾಡ್ತೀನಿ ಅಂತ. ಹಾಗಾಗಿ ಇವತ್ತು ಮಾಧ್ಯಮ ಮುಖಾಂತರ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ನೀವು ತಾಲೂಕು ಆಡಳಿತ ನಡೆಸ್ತಕ್ಕಂಥ ಅಧಿಕಾರಿಗಳು ತಾಲೂಕು ಕೇಂದ್ರದಲ್ಲಿ ನೀವು ವಾಸ್ತವ ಓಡೋಗಂದ್ರೆ ಬನ್ನಿ, ಇರೋಂಗಿದ್ರೆ ನೀವು ಗುಡಿಬಂಡೆ ತಾಲೂಕು ಕೇಂದ್ರದಲ್ಲೇ ನೀವು ಜೀವಿಸಿ, ಇಲ್ಲೇ ನೀವು ಬದುಕಿ, ಇಲ್ಲೇ ನೀರು ಕುಡಿದು, ಇಲ್ಲಿನ ಪಶು ಪ್ರಾಣಿ ಪಕ್ಷಿ ಪರಿಸರ ಎಲ್ಲ ನೋಡಿ ಅವರೆಲ್ಲ ಉಳಿಸೋದಕ್ಕೆ ನೀವೆಲ್ಲ ಮುಂದೆ ಸಾಕ್ತೀರಿ ಅಂತ ನಾವು ಭರವಸೆ ಇನ್ನೂ ಇಟ್ಕೊಂಡು, ಇಲ್ಲಿ ಯಾರೂ ಕೂಡ ಇಲ್ಲ ಈಗ ಕಾಯಂ ಸಿಬ್ಬಂದಿ ಒಳಗಡೆ ಇರ್ತಕ್ಕಂಥದ್ದು, ಹೊರಗುತ್ತಿಗೆ ನೌಕರಿ ಇದ್ದಾರೆ. ಇದು ಈ ಪರಿಸ್ಥಿತಿ. ಹಾಗಾಗಿ ಇದನ್ನ ತಾವು ಮಾಧ್ಯಮ ಮುಖಾಂತರ ಪ್ರಚಾರ ಮಾಡಬೇಕು. ಅದು ಕೂಡಲೇ ಮತ್ತೊಬ್ಬ ವೈದ್ಯರನ್ನ ನೇಮಿಸಿ ನೀವು ಈ ಆಸ್ಪತ್ರೆಯನ್ನು ತೆಗಿಬೇಕು. ಇಲ್ಲದೆ ನಾಳೆ ಬೆಳಿಗ್ಗೆ ನಾವು ವಿವಿಧ ಸಂಘಟನೆಗಳೊಂದಿಗೆ ಬಂದು ನಾವು ಇದನ್ನ ಬೀಗ ಹಾಕೋದ್ರ ಮುಖಾಂತರ, ಪ್ರತಿಭಟನೆ ಮಾಡೋದ್ರ ಮುಖಾಂತರ ಇದನ್ನ ನಾವು ಎತ್ಕೊಂಡು ಹೋಗಲ್ಲ. ಅವ್ರು ಹೇಳ್ತಾವ್ರು ಎತ್ಕೊಂಡು ಹೋಗಿ ನಾಳೆ ತಗೊಂಬಂತ, ಇಲ್ಲ ಎತ್ಕೊಂಡು ಹೋಗಲ್ಲ, ನಾವು ಆಸ್ಪತ್ರೆ ಒಳಗಡೆ ಹಾಕ್ತೀವಿ. ಅವ್ರು ಯಾವ ಕೇಸ್ ಹಾಕಿದ್ರು ನಾವು ರೆಡಿ ಇದ್ದೀವಿ.
ನಷ್ಟ ಅಂದ್ರೆ ನಷ್ಟ ನನ್ಗೆ. ಏನೊಂದು ಪೈಸಾ ಅದಕ್ಕಿಲ್ಲ, ಆ ಥರ ಆಗ್ತದೆ. ವಾಪಸ್ ಎತ್ಕೊಂಡೋಗ್ರೆ ಅನ್ನೋದು, ಇದು ತಕೊಂಡೋಗೋದು ಮನೆಗೆ, ಅದು ಹೊಟ್ಟೆ ಊದ್ಕೊಂಡ್ಬಿಡೋದು, ವಾಸನೆ.
ಬಂದ್ಬಿಡೋದು, ಈ ವಾಸನ ಬೇರೆ ಕುರಿ ಹೊತ್ಕೊಂಡ್ಬಿಡೋದು. ಏಳನೇ ಕುರಿ ಸ್ವಾಮಿ ಇವ ನಂಗೆ ತೀರೋಗಿರೋದು ನನ್ನ ಮನೇಲಿ.
ಈ ಸಮಯದಲ್ಲಿ ದಲಿತ ಸಂಘರ್ಷ ಸಮಿತಿಯ ಪದಾಧಿಕಾರಿಗಳಾದ ಇಸ್ಕೂಲಪ್ಪ, ವೆಂಕಟೇಶಪ್ಪ ಸೇರಿದಂತೆ ಅನೇಕರಿದ್ದರು.